ಅವರ ನಂತರ ಇವರು ಹಣ ಕೊಟ್ಟಿದ್ದಾರೆ ಡೆವಲಪ್ಮೆಂಟ್ಗೆ ಅಂತ ಇವ್ರು
ದಾ ಫ್ಯಾಕ್ಟ್
ಸರ್ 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 ಈಗ
ಹೇಳಿರೋದು,
ಹೇಳಿ ಸರ್.
ಸರ್ ಈಗ ಯತೀಂದ್ರ ಸಿದ್ದರಾಮಯ್ಯನವರು ಸರ್ ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿದ್ದು ನಾವೇ ಕೇಳಿಸ್ಕೊಂಡಿದ್ದೀವಿ, ನಾಲ್ವಡಿ ಕೃಷ್ಣರಾಜ ಅವರ ಒಡೆಯರ್ಗಿಂತ ಹೆಚ್ಚು ಅಥವಾ ಅವರು ಸರಿ ಸಮಾನವಾಗಿ ನಮ್ಮ ತಂದೆಯವರು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮೈಸೂರಿಗೆ ಕೊಡುಗೆಗಳನ್ನು ಕೊಟ್ಟಿದೆ, ಅನುದಾನವನ್ನು ಕೊಟ್ಟಿದೆ ಅಂತೇಳಿ ಹೇಳಿದ್ದಾರೆ.
ಹೆರಾಲ್ಡಲ್ಲಿರೋದು. ಅವರ ನಂತರದಲ್ಲಿ ನಂತರದ ಪ್ರಮಾಣದಲ್ಲಿ ಅಂತಿರಬೇಕು.
ಎಸ್ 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 ಅಲ್ಲ ಬಟ್ ಬಟ್ hmm hmm
ಅಲ್ಲ, ಈಗ ಒಂದರೆ ಈಗ ಅವ್ರಿಗಿಂತ ಜಾಸ್ತಿ ಕೊಟ್ಟಿದ್ದಾರೆ ಅಂತೇಳಿ ಹೇಳೋಕ್ಕಾಗಲ್ಲ.
ಓಕೆ
ಹೇಳಿದರೆ ಅದು ಮುಟ್ಟಾಳ್ತನ ಅದು.
ಓಕೆ
ಆಮೇಲೆ ಇನ್ನೊಂದು ಅಲ್ಲ, ಇನ್ನೊಂದು ಹೇಳ್ತೀನಿ.
yes yes
ರಾಜ್ಯದ ಬಡ್ಜೆಟ್ ಏನು ಅವತ್ತು ಏನಿತ್ತು, ಇವತ್ತು ಏನಿದೆ ಅದನ್ನು ಗಮನದಲ್ಲಿ ಇಟ್ಕೋಬೇಕು ನಾವು.
hmm hmm hmm
ಕೇಂದ್ರ ಸರ್ಕಾರದ್ದು ಈಗ ಇವತ್ತು ನಿನ್ನೆ ಯಾರೋ ಹೇಳಿದ್ದಾರೆ, ಅರೆ ಇದು ಮನಮೋಹನ್ ಸಿಂಗ್ ಕಾಲದಲ್ಲಿ ಇಷ್ಟು ಕೊಟ್ಟರು ಕರ್ನಾಟಕಕ್ಕೆ, ನಾವು ಈಗಿನ ಮೋದಿ ಸರ್ಕಾರದವ್ರು ಇಷ್ಟು ಕೊಟ್ಟಿದ್ದಾರೆ, ಅದು ಮೂರಷ್ಟು ಕೊಟ್ಟಿದ್ದಾರೆ ಅಂತ.
hmm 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 hmm
ಅರೆ ಅವತ್ತೊಂದು ಬಡ್ಜೆಟ್ ಏನಿತ್ತು, ಅವತ್ತೊಂದು ಪರಿಸ್ಥಿತಿ ಏನಿತ್ತು, ಇವತ್ತೊಂದು ಪರಿಸ್ಥಿತಿ ಏನಿದೆ, ಇವತ್ತೊಂದು ಬಡ್ಜೆಟ್ ಏನಿದೆ, ಬಡ್ಜೆಟಲ್ಲಿ ನಮಗೆ ಎಷ್ಟು ಶೇರ್ ಬಂತು, ಅದನ್ನು ಬಿಟ್ಟು ಫಿಗರ್ಗಳು ಇಟ್ಕೊಳ್ಳೋದು ನನಗೆ ಬೇಡ.
hmm
ಆಮೇಲೆ ಇನ್ನೊಂದು ಮುಖ್ಯವಾಗಿರೋದು, ಮುಖ್ಯಮಂತ್ರಿ ಆದವರು ತನ್ನ ರಾಜ್ಯದ ಬೆಳವಣಿಗೆಗೆ
hmm hmm hmm
ಬಡ್ಜೆಟ್ನಲ್ಲಿ ಏನೇನು ಅಲೋಕೇಶನ್ ಮಾಡ್ತಾರೆ ಅದನ್ನು ಬಿಟ್ಟು ಕೂಡ ಹಣ ಆಮೇಲೆ ಕೊಡ್ತಾರೆ, ಬೇರೆ ಬೇರೆ ಸ್ಕೀಮ್ಗಳು ತಗೋತಾರೆ, ಹೇಳ್ತಾರೆ.
hmm hmm
ಅವ್ರು ಅವರು ಮಾಡಿದ್ರು ಅದಕ್ಕಿಂತ ಜಾಸ್ತಿ ಮಾಡಬೇಕು, ಇವ್ರು ಇದನ್ನು ಮಾಡಿದ್ರು ಅದಕ್ಕೆ ಇನ್ನೊಂದು ಮಾಡಬೇಕು, ಅದಿಲ್ಲ.
hmm
ರಾಜ್ಯದ ಅವತ್ತಿನ ಈ ಮುನ್ನಡೆಗೆ ಏನು ಮಾಡಬೇಕು ಅದನ್ನು ಪ್ರತಿ ಮುಖ್ಯಮಂತ್ರಿ ಯೋಚನೆ ಮಾಡ್ತಾನೆ.
hmm
ಬೊಮ್ಮಾಯಿ ಆಗಲಿ, ಯಡಿಯೂರಪ್ಪ ಆಗಲಿ, ರಾಮಕೃಷ್ಣ ಹೆಗಡೆ ಆಗಲಿ, ಯಾವನೇ ಆದ್ರೂ ಅವತ್ತಿನ ಪರಿಸ್ಥಿತಿಯ ಹಿನ್ನೆಲೆಯಲ್ಲಿ ರಾಜ್ಯದ ಬೆಳವಣಿಗೆಗೆ ಏನು ಬೇಕು ಅದನ್ನು ಮಾಡ್ತಾರೆ.
hmm hmm ಅಲ್ಲ, ಬಟ್ ಇಲ್ಲಿ ಸಿದ್ದರಾಮಯ್ಯನವರು ಮತ್ತೆ ನಾಲ್ವಡಿ ಕೃಷ್ಣರಾಜ ಒಡೆಯವ್ರನ್ನ ಒಂದೇ ತಕ್ಕಡಿಯಲ್ಲಿ ಒಂದೇ ತಕ್ಕಡಿಯಲ್ಲಿ ತೂಗಿದಾಗ ಒಂದೇ ತಕ್ಕಡಿಯಲ್ಲಿ ತೂಗಿದಾಗ ಮೈಸೂರಿನ ಆ, ಸಾಕಷ್ಟು ಕೊಡುಗೆ ಇತಿಹಾಸದಲ್ಲಿ ನಾವು ಓದಿದ್ದೇವೆ.
ಸ್ಕೀಮ್ಗಳನ್ನ ಅದಕ್ಕೆ ದುಡ್ಡು ಕೊಡ್ತಾರೆ ಅವರು.
ಅಂದ್ರೆ ಈಗ ಅಭಿವೃದ್ಧಿ ಅಂತ ಬಂದಾಗ ಅಭಿವೃದ್ಧಿ ಅಂತ ಬಂದಾಗ ಈಗ ಸಾವಿರದ ಒಂಬೈನೂರ ಎರಡರಿಂದ ನಲವತ್ತರವರೆಗೂ ಅವರು ಮಾಡಿದಂಥ ಕೆಲವೊಂದಿಷ್ಟು ಬದಲಾವಣೆಗಳು, ಬೆಳವಣಿಗೆಗಳೇನಿದಾವೆ ಅದು ಸಿದ್ದರಾಮಯ್ಯನವರ ಕಡೆಯಿಂದ ಆಗಿದೆ ಅಂತ ಹಾಗಾದ್ರೆ ನೀವು ಒಪ್ಕೊಳ್ತಾ ಇದ್ದೀರಿ. ಅದು ಸರಿಸಮಾನವಾಗಿ ಸಿದ್ದರಾಮಯ್ಯನವರು ಇದ್ದಾರೆ, ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಮಾತಿನ ಅರ್ಥನ ಹಾಗಾದ್ರೆ?
ಅಲ್ಲ, siddaramaiah ಇವ್ರ ಕೈಲಿ ಏನಾಗುತ್ತೆ, ಇವ್ರ ದೃಷ್ಟಿಲಿ ಏನಾಗಬೇಕು ಅದನ್ನು ಮಾಡ್ತಾರೆ.
ಹ್ಮ್
ಈಗ ಅವತ್ತು ಕನ್ನಂಬಾಡಿ ಕಟ್ಟೆ ಕಟ್ಟೋದು ಅನಿವಾರ್ಯವಾಗಿತ್ತು, ಮಾಡಿದ್ರು.
ಹ್ಮ್
ಕೆಲವು ಬಿಲ್ಗಳು ಮಾಡೋದಿತ್ತು, ಮಾಡಿದ್ರು ಮಹಾರಾಜರು.
ಹ್ಮ್ ಹ್ಮ್
ಅವತ್ತಿನ ಪರಿಸ್ಥಿತಿ ಕೊರತೆ ಏನಿತ್ತು ಅದನ್ನು ತೂಗ್ಸೋಕ್ಕೆಲ್ಲನೂ ಮಾಡಿದ್ರು.
ಹ್ಮ್ ಹ್ಮ್
ಹಣ ಇಲ್ದಿದ್ದಾಗ ಒಡವೆ ಮಾರಿದ್ರು.
ಹ್ಮ್
ಕನ್ನಂಬಾಡಿ ಕಟ್ಟೆ ಕಟ್ಟೋದಕ್ಕೆ.
ಓಕೆ.
ಅದು ನಿಜ, ಒಡವೆ ಮಾರೋದು ನಿಜ, ಬೇರೆ ವಿಷಯ ನನಗೆ ಬೇಡ.
ಹ್ಞೂ ಹ್ಞೂ
ಇಲ್ಲಿ ನಾವು ರಾಜ್ಯವನ್ನು ಮುನ್ನಡೆಸುವ ಜವಾಬ್ದಾರಿಯನ್ನು ಯಾರು ಹೊತ್ಕೊಂಡಿದ್ದಾರೆ ಅವರು ಅವತ್ತಿನ ಪರಿಸ್ಥಿತಿಗೆ ಏನೇನು ಬೇಕು ಅವನ್ನು ಮಾಡ್ತಾರೆ, ಮಾಡಲೇಬೇಕು ಮುಖ್ಯಮಂತ್ರಿ ಆದವನು.
ಹ್ಞೂ ಎಸ್
ಅವ್ರು ಕಂಪೇರ್ ಮಾಡೋದಿದೆಯಲ್ಲ, ಕಂಪೇರ್ ಮಾಡುವಂಥ ನೆಸೆಸಿಟಿ ಇಲ್ಲ.
ಹ್ಞೂ ಕರೆಕ್ಟ್.
ಅವ್ರು ಮಾಡ್ದ, ಅವ್ರಿಗೆ ಇವ್ನು ಜಾಸ್ತಿ ಮಾಡ್ದ, ಅವ್ನು ಸಮಾನ ಮಾಡ್ದ, ಯಾಕೆ ಬೇಕು? ನಿಂದು ಏನು ಮಾಡ್ಬೇಕು ನೀನು ಮಾಡಯ್ಯ, ಅವನ ಜೊತೆಗೆ ನೀನು ಊಟ ಮಾಡಿದೆ ಅಂತ ಹೇಳ್ತೀರಾ? ಅವ್ನು ಜಾಸ್ತಿ ಊಟ ಮಾಡ್ದ, ನಾನು ಅಷ್ಟೇ ಮಾಡಿದೆ.
Yes yes sir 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 ಬರ್ತೀನಿ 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 ವಾಪಸ್ ಬರ್ತೀನಿ, ನಿಮ್ಮ ಹತ್ರ ಬರ್ತೀನಿ, ಮತ್ತೆ ಬರ್ತೀನಿ. ಅಶೋಕ್ ಗೌಡ್ರು, ಈಗ ಅವತ್ತು ರಾಜ್ಯ ಪ್ರಭುತ್ವ ಇತ್ತು, ರಾಜರ ಆಳ್ವಿಕೆ ಇತ್ತು.
ಬನ್ನಿ ಬನ್ನಿ,
ಆ ಟೈಮ್ನಲ್ಲಿ ಏನೋ ಅನುಕೂಲಗಳು ಬೇಕು ರಾಜ್ಯಕ್ಕೆ ಅಥವಾ mysuru ಭಾಗಕ್ಕೆ ಅವರು ಮಾಡಿಕೊಟ್ಟಿದ್ದಾರೆ. ಈಗ ಮುಖ್ಯಮಂತ್ರಿಗಳಿದ್ದಾರೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ಅವರು ಮಾಡ್ತಾ ಇದ್ದಾರೆ. ಹೋಲಿಕೆ ಮಾಡೋದು ಅಂದರೆ ಆರೋಗ್ಯಕರವಾಗಿ ಹೋಲಿಕೆ ಮಾಡಿರ್ಬೋದಲ್ವಾ? ಆಕೆ ಆ ಥರ ಯಾಕೆ ಥಿಂಕ್ ಮಾಡ್ತಾ ಇಲ್ಲ?
ಸಿ ಪಾಯಿಂಟ್ ಏನಂದರೆ ವೆರಿ ಸಿಂಪಲ್. ಕಾಗೆ ಏನಾಗ್ತದೆ ಅಂದರೆ ಒಂದು ಗೂಡಲ್ಲಿ ಕುತ್ಕೊಂಡ್ಬಿಟ್ಟು ತಾನು ಒಬ್ಬನೇ ಚೆನ್ನಾಗಿ ಆಡೋದು ಅಂದ್ಕೊಂಡ್ಬಿಡುತ್ತೆ.
ಹ್ಞೂ
ಕೋಗಿಲೆ ಹತ್ರ ಹೋದಾಗ ಮಾತ್ರ ಕಾಗೆ ಗೊತ್ತಾಗೋದು ನನಗೆ ನನ್ನ ಕಂಠ ಎಷ್ಟು ಚೆನ್ನಾಗಿದೆಯೋ ಇಲ್ವೋ ಅಂತ ಹೇಳಿ. ಹಾಗಾಯಿತು ಯತೀಂದ್ರ ಸಿದ್ದರಾಮಯ್ಯನವ್ರ ಕತೆ. ಕೋಗಿಲೆ ಮುಂದೆ ಹೋಗಿ ಆಟ ಆಡ್ದ ಆಡ ಆಡಿದಾಗ ತಾವು ತಮಗೆ ಗೊತ್ತಾಗ್ತಿತ್ತು ಯಾವ ರೀತಿ ತಾವು ಸಾಧನೆಗಳನ್ನು ಮಾಡಿದ್ದೀರಾ ಅಂತ. ನಾನು ಸ್ವಲ್ಪ ಪೊಲಿಟಿಕಲ್ ಹಿಸ್ಟ್ರಿಗೆ ಹೋಗಿ ಬರ್ತೀನಿ. ನಾನು nalvadikrishnarajawadiyarದು ತಾವು ತೋರಿಸ್ತಾ ಇದ್ದೀರಾ, ನಂಗೆ ಸಂತೋಷ, ಏನೇನು ಸಾಧನೆಗಳು ಅಂತ ಹೇಳಿ
ಕಮ್ಮಿ ಮಾಡೋದು.
ಹೌದು.
ಆಯಿತಾ. ಕೆ ಆರ್ ಎಸ್ ಒಂದೇ ಅಲ್ಲ, ಎ ಎಸ್ ಸಿ ಇರಬಹುದು, ಆಮೇಲೆ ಇಂಜಿನಿಯರಿಂಗ್ ಕಾಲೇಜು, ಪಾಲಿಟೆಕ್ನಿಕ್ಕು, ಮಹಾರಾಣಿ ಮಹಾರಾಜ ಕಾಲೇಜುಗಳು ಶಿಕ್ಷಣಿಕವಾಗಿ ಮತ್ತು ರಿಸರ್ವೇಷನ್ನು ಕೊಟ್ಟಿದ್ದು, ಭೂಮಿ ಕೊಟ್ಟರು ದಲಿತರಿಗೆ, ಇದೆಲ್ಲನೂ ರಿಸರ್ವೇಷನ್ ಕೊಟ್ಟರು, ಇದೆಲ್ಲ ಒಂದು ಕಡೆಗೆ, ಅದೆಲ್ಲ ಒಂದು ಕಡೆಗೆ.
ಹೌದು.
ನೀವು ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಕೆ ಸಿ ಲಿಂಗ್ ಕೆ ಸಿ ರೆಡ್ಡಿಯವರಿಂದ ಹಿಡ್ಕೊಂಡು ಇವತ್ತವರೆಗೂ ಸಹ ಯಾರು ಮುಖ್ಯಮಂತ್ರಿಗಳಿದ್ದಾರೆ. ಒಂದು ವರ್ಡು ಉದಾಹರಣೆಗೆ ಕೆಂಗಲ್ ಹನುಮಂತಯ್ಯ ಅಂದರೆ ವಿಧಾನಸೌಧ ಕಟ್ಟದ ಮಹಾತ್ಮ, ಆಡಳಿತ ಅಂತ ಹೇಳ್ತೀವಿ.
ಓಕೆ.
ನಂತರದಲ್ಲಿ ನಿಜಲಿಂಗಪ್ಪ ಅಂತ ಹೇಳಿದ್ರೆ ಆಡಳಿತದ ಸುಧಾರಣೆ ಅಂತ ಹೇಳ್ತೀವಿ. ವೀರೇಂದ್ರ ಪಾಟೀಲ್ ಅಂದರೆ ಎಕನಾಮಿಕ್ ರಿಫಾರ್ಮ್ಸ್ ಅಂತ ಹೇಳ್ತೇವೆ. ನಾನು ಪ್ರಮುಖವಾದ ಮಂತ್ರಿ ಮುಖ್ಯಮಂತ್ರಿಗಳನ್ನ ಹೇಳ್ಕೊಂಡ್ ಬರ್ತಾ ಇದ್ದೀನಿ. ನಂತರ ದೇವರಾಜ ಅರಸು ಅಂದರೆ ಸೋಷಲ್ ರಿಫಾರ್ಮ್ಸ್ ಅಂತ ಹೇಳ್ತೀವಿ.
ಹೌದು.
ರಾಮಕೃಷ್ಣ ಹೆಗಡೆ ಅಂತಂದರೆ ಆಡಳಿತ ಮತ್ತು ಸುಧಾರಣೆ ಮತ್ತು ಡಿ ಪಿ ಆರ್ನ ಸುಧಾರಣೆ ಮಾಡಿದ್ರು ಅಂತ ಹೇಳ್ತೀವಿ.
ಹ್ಞೂ
ತದನಂತರದಲ್ಲಿ ಯಾರು ನಮ್ಮ ಬಂಗಾರಪ್ಪನವರು ಬಂಗಾರಪ್ಪನವರು ಬಂದಾಗ ಗ್ರಾಮೀಣ ಕೃಪಾಂಕ ಅಂತ ಅಂತ ಹೇಳ್ತೇವೆ.
ಹ್ಞೂ
ಎರಡೇ ವರ್ಷ ರೂಲ್ ಮಾಡಿದ್ರು ಸಹ. ದೇವೇಗೌಡರು ಅಂದರೆ irrigation, peri ring roads, P W D ministry, ಇದೆಲ್ಲನೂ ತುಂಬ ಹೇಳ್ತೇವೆ. ತದನಂತರದಲ್ಲಿ ಎಸ್ ಎಂ ಕೃಷ್ಣ ಅವರು ಅಂದರೆ ಬೆಂಗಳೂರು ಅಭಿವೃದ್ಧಿ ಅಂತ ಹೇಳ್ತೇವೆ. ತದನಂತರದಲ್ಲಿ ಯಡಿಯೂರಪ್ಪನವರು ಅಂದರೆ ಭಾಗ್ಯ ಅಂತ ಹೇಳ್ತೇವೆ.
ಹ್ಞೂ
ಅಂದರೆ ಅನೇಕ ಭಾಗ್ಯಗಳನ್ನ ಕೊಟ್ಟರು ಅಂತ ಅಂದ್ಬಿಟ್ಟು ಹೇಳ್ತೇವೆ. ಅದು ಸೈಕಲ್ಲು ಜೊತೆಗೆ ಶಿಕ್ಷಣಕ್ಕೆ ವುಮೆನ್ ಎಂಪವರ್ಮೆಂಟ್ ಅಂತ ಹೇಳ್ತೇವೆ.
ಓಕೆ.
ತದನಂತರದಲ್ಲಿ ಸದಾನಂದ ಗೌಡರು ಅಂದರೆ ಸಕಾಲ ಅಂತ ಹೇಳ್ತೇವೆ. ಬಸವರಾಜ ಬೊಮ್ಮಾಯಿ ಅವರು ಅಂತಂದರೆ ವಿದ್ಯಾನಿಧಿ ಅಂತ ಹೇಳ್ತೇವೆ.
ಹ್ಞೂ
ಈಗ ಸಿದ್ದರಾಮಯ್ಯನವರು ಏಳು ವರ್ಷದ ಮೂರು ತಿಂಗಳು ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ. ನನಗೆ ಒಂದು ಅವ್ರಿಗೆ ರಿಲೇಟೆಡ್ ಒಂದು ಪದ ಹೇಳಿ, ಒಂದು. ಎರಡನೇದು ಬಿಟ್ಬಿಡಿ ಇದೆಲ್ಲ.
ಇಲ್ಲ, ಕಾಂಗ್ರೆಸ್ನವ್ರು ಗ್ಯಾರಂಟಿಗಳ ಸರ್ದಾರ ಅಂತ ಕರೀತಾರೆ.
ಒಂದು ನಿಮಿಷ ಬಂದೆ ಬಂದೆ ಒಂದು ನಿಮಿಷ ಒಂದು ನಿಮಿಷ ಪ್ರಭು, ಒಂದು ನಿಮಿಷ ಬಂದೆ ಬಂದೆ ಒಂದು ನಿಮಿಷ ನಾನು ಮುಗಿಸ್ತೀನಿ.
ಅಲ್ಲ, ನೀವು ಇದರಲ್ಲಿ ರಾಜಕೀಯ ಈಗ ನೋಡಿ, ಯಡಿಯೂರಪ್ಪನವ್ರು ಹೊಗಳಿದ್ರಿ, ಸದಾನಂದ ಗೌಡರು ಹೊಗಳಿದ್ರಿ.
ಒಳ್ಳೆ ಒಳ್ಳೆ ಮಾತು, ಒಳ್ಳೆ ಪಾಯಿಂಟ್. ಒಂದು ನಿಮಿಷ ಬಂದೆ.
ಎಸ್,
ನಲವತ್ತೈದು ವರ್ಷದ ರಾಜಕಾರಣ ಸಿದ್ದರಾಮಯ್ಯನವ್ರದ್ದು, ಮೂವತ್ತ್ಮೂರು ವರ್ಷದ ಆಡಳಿತಾತ್ಮಕ ರಾಜಕಾರಣ, ಆಡಳಿತದಲ್ಲಿ ಪವರಲ್ಲಿ ಇದ್ದಂಥದ್ದು, ಗೌರ್ಮೆಂಟ್ನ ಫೆಸಿಲಿಟಿ ತಗೊಂಡವ್ರು ಮೂವತ್ತ್ಮೂರು ವರ್ಷ. ನಜೀರ್ ಸಾಬ್ ಅಂತ ಒಬ್ಬರು ಮಂತ್ರಿಗಳಿದ್ರು, ಅವ್ರನ್ನ ವಾಟರ್ ಸ್ಮಾಲ್ ಅಂದರೆ ಇರಿಗೇಷನ್ಗೋಸ್ಕರನೇ ಅವ್ರು ರೆಕಗ್ನೈಸ್ ಮಾಡೋರು.
ಓಕೆ,
ನಂಜೇಗೌಡರು ಕೇವಲ ಮೂರು ವರ್ಷ ಮಂತ್ರಿಯಾಗಿದ್ದರು ನಂಜೇಗೌಡರು, ಅವ್ರನ್ನ ಇರಿಗೇಷನ್ ಪಿತಾಮಹ ಅಂತ ಹೇಳಿದ್ರು. ಗೋವಿಂದೇಗೌಡರು ಅವ್ರನ್ನ ಎಜುಕೇಷನ್ ಪಿತಾಮಹ ಅಂತ ಹೇಳಿದ್ರು. ಸ್ವಾಮಿ, ಮಂತ್ರಿಗಳ ಕೆಲಸ ಮಾಡ್ಬಿಟ್ಟು ಹೋಗ್ಬಿಟ್ರು. ನೀವು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹದಿನೇಳು ಬಡ್ಜೆಟ್ ಮಂಡನೆ ಮಾಡಿದ್ರಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ತಾವು ಇದಾಗಿದ್ರಿ, ಆಯಿತಾ?
ಕರೆಕ್ಟ್.
ನನಗೊಂದು ಇನ್ನೂ ಒಂದು ಎರಡು ನಿಮಿಷ ಕೊಡಿ, ಎರಡು ಎರಡು ಅಲ್ಲ ನಾನು ಮುಗಿಸ್ಬಿಟ್ಟು.
ಬರ್ತೀನಿ ಸರ್ ಸರ್ ಒಂದು ಒಂದು ಬ್ರೇಕ್ನ ಸಮಯ ಆಗಿದೆ, ವಾಪಸ್ ಬಂದ್ಬಿಡ್ತೀನಿ ಸರ್, ಕ್ವಿಕ್ ಆಗಿ ಬಂದ್ಬಿಡ್ತೀನಿ.